ಐನಾಪುರ ಪಟ್ಟಣದಲ್ಲಿ ಮತದಾನ ಜಾಗೃತಿ ಆಂದೋಲನ, ಮತದಾನ ಹಬ್ಬದಂತೆ ಆಚರಿಸಿ ಸಂತೋಷ್ ಕುಮಾರ್ ರೆಡ್ಡಿ. ಮತದಾನ ಮಾಡುವುದು ನಮ್ಮೆಲ್ಲರ ಹಕ್ಕು ಮತ್ತು ಕರ್ತವ್ಯ ಎಂದು ಭಾವಿಸಿ ಪ್ರತಿಯೊಬ್ಬರೂ ಮತದಾನ ಮಾಡಲು ನಾಡಿನ ಪ್ರತಿಯೊಬ್ಬ ಪ್ರಜೆ ಮುಂದಾಗಬೇಕು ಎಂದು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಸಂತೋಷ್ ಕುಮಾರ್ ರೆಡ್ಡಿ ಹೇಳಿದರು. ಗುರುವಾರದಂದು ಕಾಗವಾಡ ತಾಲೂಕಿನ ಐನಾಪುರ ಪಟ್ಟಣ ಪಂಚಾಯಿತಿಯವರು ಮೇ ಏಳರಂದು ನಡೆಯಲಿರುವ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯ ಅಂಗವಾಗಿ ಮತದಾನ ಜಾಗೃತಿ ಆಂದೋಲನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡುತ್ತಿದ್ದರು. ಮತದಾನ ಮಾಡುವುದು ನಮ್ಮ ಹಕ್ಕು. ಪ್ರಜಾಪ್ರಭುತ್ವದ ಅತಿ ದೊಡ್ಡ ವ್ಯವಸ್ಥೆಯು ಸುಗಮವಾಗಿ ನಡೆದುಕೊಂಡು ಹೋಗಬೇಕಾದರೆ ಅರ್ಹ ವಯಸ್ಸಿನ ಮತದಾರರ ಪಟ್ಟಿಯಲ್ಲಿರುವ ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಬೇಕು. ಮತದಾನದ ದಿನದಂದು ಬೇರಾವುದೇ ಕಾರ್ಯಕ್ಕಿಂತ ಮಿಗಿಲಾಗಿ ಹಬ್ಬದಂತೆ ಮತದಾನ ಮಾಡಿ ಎಂದ ಅವರು, ಐದು ವರ್ಷಕ್ಕೊಮ್ಮೆ ಭಾರತೀಯ ನಾಗರಿಕರಿಗೆ ಸಿಗುವ ಮತದಾನದ ಹಕ್ಕನ್ನು ತಪ್ಪದೇ ಚಲಾಯಿಸಬೇಕು. ಆ ಮೂಲಕ ರಾಷ್ಟ್ರದ ಅಭಿವೃದ್ಧಿಗೆ ಶ್ರಮಿಸಬಲ್ಲ ಜನಪ್ರತಿನಿಧಿಯನ್ನ ಆಯ್ಕೆ ಮಾಡಿಕೊಳ್ಳಲು ಸಾಧ್ಯವಾಗಬಲ್ಲದು. ಮತದಾನಕ್ಕೆ ಯಾವುದೇ ಆಸೆ ಆಮಿಷಗಳಿಗೆ ಬಲಿಯಾಗಬಾರದು. ಮತದಾನದ ವಿಶ್ವಾಸಾರ್ಹತೆ ಹೆಚ್ಚಿಸಲು ಆಯೋಗ ಅನೇಕ ಕ್ರಮಗಳನ್ನ ಕೈಗೊಂಡಿದೆ ಎಂದರು.
ಚುನಾವಣೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇದರ ಹಿನ್ನೆಲೆಯಲ್ಲಿ ಸರ್ಕಾರ ನಿರ್ದೇಶಿಸಿದಂತೆ ನಾವು ಈ ಐನಾಪುರ ಪಟ್ಟಣ ಪಂಚಾಯಿತಿಯಲ್ಲಿ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಬಡಾವಣೆಗಳು, ಎಲ್ಲ ವಾರ್ಡ್ಗಳಲ್ಲಿ ಜಾಗೃತಿ ಅರಿವು ಕಾರ್ಯಕ್ರಮ ಒಂದು ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಜರುಗಿಸಿದೆವು. ನಾವು ಸ್ಪೆಷಲಿ ಇವತ್ತಿನ ದಿನ ಏನು ಹೇಳ್ಬೇಕಂದ್ರೆ, ಯುವ ಮತದಾರರಿಗೆ ಯುವ ಮತದಾರರು ಎಲ್ಲರೂ ತಮ್ಮ ಮತಪಟ್ಟಿಯಲ್ಲಿ ಈ ಹೆಸರು ಇದೆ ಇಲ್ಲ ಅಂತ ಪರಿಷ್ಕರಣೆ ಮಾಡಿಕೊಂಡು ಒಂದು ಸಲ ಅವರು ಖಾತ್ರಿಪಡಿಸ್ಕೋಬೇಕು. ಮತ್ತು ಒಂದು ವೇಳೆ ತಪ್ಪಿ ಹೋದಲ್ಲಿ, ಒಂದು ಬಿಟ್ಟು ಹೋಗಿದ್ದಲ್ಲಿ ಮತ್ತೆ ಅವರು ಹೆಸರನ್ನು ತಮ್ಮ ಹೆಸರನ್ನು ಸೇರ್ಪಡಿಸಿ ದೃಢೀಕರಿಸಿ ಖಾತ್ರಿಪಡಿಸಿಕೊಂಡು ಒಂದು ಮೇ ಏಳರಿಂದ ನಡೆಯುವ ಒಂದು ಸಾರ್ವತ್ರಿಕ ಚುನಾವಣೆ ದಂದು ಎಲ್ಲರೂ ತಮ್ಮ ಮತದಾನ ಹಕ್ಕನ್ನು ಚಲಾಯಿಸಿ ಪ್ರಜಾಪ್ರಭುತ್ವವನ್ನು ಯಶ ಪ್ರಜಾಪ್ರಭುತ್ವದ ಒಂದು ಹಬ್ಬದಂತೆ ಎಲ್ಲರೂ ಆಚರಿಸಿ ಈ ಒಂದು ನಮ್ಮ ಮತದಾನದ ಒಂದು ಕಾರ್ಯ, ತಮ್ಮ ಮತದಾನದ ಹಕ್ಕನ್ನು ಚಲಿಸುವ ಚಲಾಯಿಸುವ ಮುಖಾಂತರ, ಒಂದು ಪ್ರತಿಪಾದಿಸುವ ಮುಖಾಂತರ ಯಶಸ್ವಿಗೊಳಿಸಬೇಕೆಂದು ಎಲ್ಲ ಐನಾಪುರ ಪಟ್ಟಣ ಪಂಚಾಯಿತಿಯ ಎಲ್ಲ ವಾರ್ಡಿನ ಮುಖಂಜಿನ ಒಂದು ಮತ ಚಲಾಯಿಸುವ ಮುಖಾಂತರ ಮತದಾನದ ಒಂದು ಕಾರ್ಯವನ್ನು ಮುಗಿಸೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಎರಡು ಮಾತನ್ನು ಹೇಳಿ ಮುಗಿಸುತ್ತೇನೆ.
ಅಭಿಯಂತರ ನಾಗನ್ಕೇರಿ ಮಾತನಾಡಿ, ನವ ಮತದಾರರು ಆತ್ಮಸಾಕ್ಷಿಯಾಗಿ ಮತವನ್ನು ತಪ್ಪದೇ ಚಲಾಯಿಸಬೇಕು. ಮಹಿಳಾ ಮತ್ತು ಅಂಗವಿಕಲರಿಗೆ ಸುಲಭವಾಗಿ ಮತ ಚಲಾಯಿಸಲು ಅಗತ್ಯ ಕ್ರಮ ಕೈಗೊಳ್ಳಲಾಗಿದ್ದು, ಪ್ರತಿಶತ ನೂರರಷ್ಟು ಕಡ್ಡಾಯ ಮತದಾನವಾಗುವಂತೆ ಅರಿವು ಅಗತ್ಯವಾಗಿದೆ ಎಂದರು.
ಈ ಜಾಥಾದಲ್ಲಿ ಪಟ್ಟಣ ಪಂಚಾಯತ್ ಅಧಿಕಾರಿ ರಮೇಶ್ ಮಳ್ಳಿ, ಗ್ರಾಮ ಲೆಕ್ಕಾಧಿಕಾರಿ ಪ್ರಕಾಶ್ ಪುಠಾನೆ, ಸಿಬ್ಬಂದಿಗಳಾದ ದೀಪಕ್ ಶಿಂಧೆ, ಮಹೇಶ್ ನಡುವಿನ್ಮನಿ, ಮಹೇಶ್ ತೇರ್ದಾಳೆ, ಸಂಜಯ್ ಸನದಿ, ಕಿರಣ್ ಶಿರ್ಗಾವೆ, ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು, ಆಶಾ ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು, ಪ್ರಾಥಮಿಕ ಶಾಲಾ ಶಿಕ್ಷಕರು, ಮಕ್ಕಳು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಜನರಲ್ಲಿ ಜಾಗೃತಿಯನ್ನ ಮೂಡಿಸಿದ್ರು. ಸಿದ್ದಯ್ಯ ಹಿರೇಮಠ್, ಸತ್ಯಂ ನ್ಯೂಸ್, ಕಾಗವಾಡ್.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.